ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಇವತ್ತು ಎಸ್ ಟಿ ವರ್ಗಕ್ಕೆ ನಮ್ಮ ಮೀಸಲಾತಿ ಹೆಚ್ಚಳ ಬೇಕಂತೇಳಿ ಏನು ಹಲವು ವರ್ಷಗಳಿಂದ ನಮ್ಮ ಸಮುದಾಯದ ಎಲ್ಲ ಹಿರಿಯರು, ಮುಖಂಡರು ಹಾಗೂ ಯುವ ನಾಯಕರು, ಎಲ್ಲ ಹೋರಾಟಗಾರರು ಸೇರಿ ಏನು ವಿಭಿನ್ನವಾಗಿ ಹೋರಾಟವನ್ನು ಮಾಡಿದರು, ಮೀಸಲಾತಿ ನಮಗೆ ಹೆಚ್ಚಳ ಮಾಡಬೇಕಂತೇಳಿ. ಆದ್ರೆ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಂದ ಅವಾಗ ಸಿಗಲಿಲ್ಲ. ಆದ್ರೆ ಇವತ್ತು ತಮ್ಮ ಸಮುದಾಯವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅವರನ್ನು ಏನು ಕುರುಬ ಸಮುದಾಯವನ್ನು ಎಸ್ ಟಿ ವರ್ಗಕ್ಕೆ ಸೇರಿಸಿ ನಾಯಕ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮುದಾಯ ಈ ಮೀಸಲಾತಿಯಲ್ಲಿ ಸರಿ ಸರಿಯಾದ ಯೋಜನೆಗಳು, ಸೌಲಭ್ಯಗಳು, ಯೋಜನೆಗಳು ಯಾವುದೇ ಅನುದಾನಗಳು ಸಿಗ್ತಾ ಇಲ್ಲ. ಅದರಲ್ಲಿ ವಾಲ್ಮೀಕಿ ನಿಗಮಗಳಲ್ಲಿ ಹಗರಣ ಬೇರೆ. ಇವತ್ತೇನು ಈ ಸಿದ್ದರಾಮಯ್ಯರ ನಡೆಯನ್ನು ಇಡೀ ನಮ್ಮ ಸಮುದಾಯ ಅವರ ಧಿಕ್ಕರಿಸುತ್ತೆ. ಮತ್ತು ನಮ್ಮ ಎಸ್ ಟಿ ಮೀಸಲು ಕ್ಷೇತ್ರದಿಂದ ಗೆದ್ದಂಥ ನಮ್ಮ ಎಲ್ಲ ಶಾಸಕರು, ಸಚಿವರು ದಯವಿಟ್ಟು ನಮ್ಮ ಸಮುದಾಯದ ಜನರ ಧ್ವನಿಯಾಗ್ರಿ. ನಮ್ಮ ಸಮುದಾಯದ ಜನರ ಏಳಿಗೆಯನ್ನು ಕಾಪಾಡುವಲ್ಲಿ ತಾವು ಶ್ರಮಿಸಬೇಕು. ನಮ್ಮ ಸಮುದಾಯವನ್ನು ರಕ್ಷಣೆ ಮಾಡೋದು ನಿಮ್ಮ ಜವಾಬ್ದಾರಿ ಐತಿ. ನಮ್ಮ ಸಮುದಾಯದ ಧ್ವನಿಯಾಗಿ ನೀವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನು ಮಾಡ್ರಿ. ಇವತ್ತು ನಾವು ಮೀಸಲಾತಿ ಕ್ಷೇತ್ರದಿಂದ ನಾವು ಗೆದ್ದಿದ್ದೀವಿ, ನಮ್ಮ ಸಮುದಾಯದ ಜನರಿಗೆ ನಾವು ಏನು ಕೊಡ್ತಾ ಇದ್ದೀವಿ, ಇವತ್ತು ನೀವು ಮಾಡ್ತಾ ಇರುವಂಥ ಈ ಅನ್ಯಾಯವನ್ನು ನಾವು ಹೆಂಗೆ ಸಹಿಸಬೇಕು, ನಮ್ಮ ಜನರಿಗೆ ಏನು ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೀವು ಪ್ರಶ್ನೆಯನ್ನು ಮಾಡ್ರಿ. ಮತ್ತು ನಮ್ಮ ಸಮುದಾಯವನ್ನು ರಕ್ಷಣೆ ಮಾಡುವಲ್ಲಿ ನಮ್ಮ ಶಾಸಕರು, ಸಚಿವರು ಎಲ್ಲರೂ ಒಗ್ಗಟ್ಟಾಗ್ರಿ, ಧ್ವನಿ ಎತ್ತರಿ, ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡ್ರಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ನೀವು ನೀವು ಏನು ಈ ನಿರ್ಧಾರ ಕೈಗೊಂಡಿದ್ದೀರಿ, ಎಸ್ ಟಿ ವರ್ಗದಿಂದ ಯಾವ ಯಾವುದೇ ವರ್ಗಗಳನ್ನು ಈ ಕುರುಬ ಸಮುದಾಯ, ತಳವಾರ ಪರಿವಾರ, ಮೂವತ್ತೊಂಬತ್ತು ಉಪಜಾತಿಗಳನ್ನ ಇಂಥ ಏನದಾವ ಎಸ್ ಟಿ ವರ್ಗಕ್ಕೆ ಸೇರಿಸುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಇಡೀ ರಾಜ್ಯದ ಜನ ಎಚ್ಚೆತ್ಕೊಂಡಿದಾರ. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮಗಳಿಂದ ಕ್ರಾಂತಿ ಹೋರಾಟ ಪ್ರಾರಂಭ ಆಗ್ತದ. ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರ. ನಿಮ್ಮ ಮನೆಗೆ ಬಂದು ನಿಮಗೆ ಉತ್ತರ ಕೊಡುವಂತ ಕೆಲಸವನ್ನ ನಮ್ಮ ಸಮುದಾಯದ ಜನ ಮಾಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದು, ಯಾಕಂದ್ರೆ ಈಗಾಗಲೇ ಇವತ್ತು ಏನು ನಾವು ಇರುವಂಥ ಸ್ಥಿತಿಯಲ್ಲೇ ನಮಗೆ ಯಾವುದೇ ಒಂದು ಸರಿಯಾದ ಮೀಸಲಾತಿ ಇಲ್ಲ. ಮತ್ತು ಸಣ್ಣ ಪೆಟ್ಟ ಮೀಸಲಾತಿ ಏನು ಅನು ಜಾರಿಗೊಳಿಸಿ ಅಂತಂದ್ರು ಅದು ಕೂಡ ಇದುವರೆಗೂ ಜಾರಿ ಇಲ್ಲ. ನಮಗೆ ಯಾರಿಗೂ ಕೂಡ ಅನುದಾನ ಸಿಗ್ತಾ ಇಲ್ಲ, ಯಾರಿಗೂ ಕೂಡ ಸೌಲಭ್ಯಗಳು ಸಿಗ್ತಾ ಇಲ್ಲ. ಏನು ಮೂರು ವರ್ಷ ನಾಲ್ಕು ವರ್ಷ ಹಿಂದೆ ಹಾಕಿದಂಥ ಅರ್ಜಿಗಳು ನಿಗಮದಲ್ಲಿ ಯಾವುದೇ ಕೂಡ ಇದುವರೆಗೂ ಈಡೇರ್ತಾ ಇಲ್ಲ. ಮತ್ತೆ ಹಗರಣ ಬೇರೆ, ಆ ದುಡ್ಡು ಎಲ್ಲಿ ಬಂತು ಅನ್ನೋದು ಗೊತ್ತಿಲ್ಲ, ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಆಡಳಿತ ಇರೋದೆಲ್ಲ ಕೈಯಲ್ಲಿದೆ.
ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಎಸ್ ಟಿ ವರ್ಗದಲ್ಲಿ ಇದ್ರೂ ಕೂಡ ಇಲ್ಲಂಗಿದ್ದೀವಿ. ಅದಕ್ಕೆ ಮೀಸಲಾತಿ ಜಾಸ್ತಿ ಮಾಡಿ ನಮ್ಮ ಸಮುದಾಯದ ರಕ್ಷಣೆ ಮಾಡುವಂಥದ್ದು ಮಾಡ್ರಿ. ಸಮುದಾಯದಲ್ಲಿ ಬೇರೆಯವ್ರನ್ನ ಸೇರಿಸುವಂಥದ್ದು ಪ್ರಯತ್ನ ಮಾಡಬೇಡ್ರಿ.
ಸರ್ಕಾರ ಇದೇ ರೀತಿಯಾದ ತನ್ನ ಮೊಂಡತನವನ್ನು ತೋರ್ಸಾಕೈತೆ ಅಂದ್ರ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮುದಾಯದಿಂದ ಹೋರಾಟ ಆಗುತ್ತೆ?
ನಾವು ಅವರು ಇದೇ ಮಂಡತನ ಪ್ರದರ್ಶನ ಮಾಡೋದೇ ಆದಲ್ಲಿ ಸಿದ್ದರಾಮಯ್ಯನವರು, ನಾವು ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ, ಹಳ್ಳಿ, ಹೋಬಳಿ, ಗ್ರಾಮಗಳಿಗೆ ತೆರಳಿ ನಮ್ಮ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸಿ ಮಾನ್ಯ ಸಿದ್ದರಾಮಯ್ಯವರ ವಿರುದ್ಧ ಯಾವ ರೀತಿ ಆ, ಕ್ರಾಂತಿಯ ಹೋರಾಟವನ್ನು ಮಾಡ್ತೀವಿ, ಯಾವ ರೀತಿ ಧ್ವನಿಯನ್ನು ಮಾಡ್ತೀವಿ ಮತ್ತು ಹಲಗಲಿ ಬೇಡ ಸ್ವತಂತ್ರ ಸಂಗ್ರಾಮದಲ್ಲಿ ಯಾವ ರೀತಿ ಚರಿತ್ರೆ ಸೃಷ್ಟಿಯಾಗಿತ್ತು, ಆ ರೀತಿಯಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡುವ ರೀತಿಯಲ್ಲಿ ನಿಮ್ಮ ವಿರುದ್ಧ ಒಂದು ದೊಡ್ಡ ಕಳೆಯನ್ನು ಊದಿ ನಿಮಗೆ ದ- ಒಂದು ಆ, ಎಚ್ಚರಿಕೆ ಕೊಡೋ ಕೆಲಸವನ್ನು ಮಾಡ್ತೀವಿ, ನಿಮಗೆ ಬುದ್ಧಿ ಕಲಿಸುವ ಕೆಲಸವನ್ನು ಮಾಡ್ತೀವಿ.